ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Ranjith. C M R YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಗಿಡಗಳಲ್ಲಿ ತುಳಸಿಯು ಮೊದಲ ಸ್ಥಾನದಲ್ಲಿದ್ದರೆ ಗರಿಕೆಯು ಎರಡನೇ ಸ್ಥಾನದಲ್ಲಿದೆ. ಗರಿಕೆಯಿಲ್ಲದೆ ಯಾವ ಪೂಜೆಯು ಪರಿಪೂರ್ಣವಾಗಲಾರದು. ಆದಿ ಪೂಜಿತನಾದ ವಿನಾಯಕನಿಗೆ ಗರಿಕೆಯು ಅತ್ಯಂತ ಪ್ರಿಯವಾದದ್ದು. ಗರಿಕೆಯನ್ನು ಗಣೇಶನಿಗೆ ಅರ್ಪಿಸುವಾಗ ಮೂರು ಅಥವಾ ಐದು ಎಳೆ ಅಥವಾ ಎಸಳುಗಳನ್ನು ಹೊಂದಿರಬೇಕು. ಗರಿಕೆಯ ಮಧ್ಯದ ಎಸಳು ಗಣಪತಿಯನ್ನು ಆಕರ್ಷಣೆ ಮಾಡಿದರೆ ಉಳಿದ ಎಸಳುಗಳು ಶಿವ ಹಾಗೂ ಶಕ್ತಿಯನ್ನು ಆಕರ್ಷಿಸುತ್ತವೆ. ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಗಳನ್ನು ನೀಡುವುದು ಕಡ್ಡಾಯ. ಈ ಇಪ್ಪತ್ತೊಂದು ಗರಿಕೆಯನ್ನು ಕಟ್ಟಿ ನೀರಿನಲ್ಲಿ ಅದ್ದಿದ ನಂತರ ಗಣೇಶನಿಗೆ ಅರ್ಪಿಸಬೇಕು. ಸ್ನೇಹಿತರೆ, ಗರಿಕೆಯನ್ನು ಗಣಪತಿಗೆ ಹೆಚ್ಚಾಗಿ ಏಕೆ ಅರ್ಪಿಸುತ್ತಾರೆ ಎಂಬ ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಹೀಗಿದೆ. ಪುರಾಣ ಕಾಲದಲ್ಲಿ ಅನಲಾಸುರನೆಂಬ ಒಬ್ಬ ದಾನವನಿದ್ದ. ಅನಲ ಎಂದರೆ ಬೆಂಕಿ. ಅನಲಾಸುರನು ಬಹಳ ಶಕ್ತಿಶಾಲಿ ಹಾಗೂ ಅಜೇಯನಾಗಿದ್ದನು. ಅನಲಾಸುರನು ಬೆಂಕಿಯನ್ನು ಉಗುಳುತ್ತಿದ್ದನು. ಬೆಂಕಿಯ ಚೆಂಡಿನಂತಿದ್ದ ಆತನ ಕಣ್ಣುಗಳು ಎಲ್ಲವನ್ನೂ ಆಹುತಿ ತೆಗೆದುಕೊಳ್ಳುತ್ತಿತ್ತು. ಹೀಗೆ ಅನಲಾಸುರ ತನ್ನ ಅಪರಿಮಿತವಾದ ಶಕ್ತಿಯಿಂದ ದೇವತೆಗಳಿಗೆ, ಮುನಿಗಳಿಗೆ, ಮನುಕುಲಕ್ಕೆ ಕಂಟಕನಾಗಿದ್ದ. ಇದರೊಂದಿಗೆ ಯಾವುದೇ ಆಯುಧಗಳಿಂದಲೂ ತನಗೆ ಮರಣ ಬಾರದಂತೆ ಅನಲಾಸುರ ಬ್ರಹ್ಮದೇವನಿಂದ ಪಡೆದಿದ್ದ ವರ ಅವನನ್ನು ಅಜೇಯನನ್ನಾಗಿಸಿತ್ತು. ಅನಲಾಸುರನ ಆರ್ಭಟಕ್ಕೆ ಜಗತ್ತೇ ಅಲ್ಲೋಲ ಕಲ್ಲೋಲವಾಗುತ್ತಿತ್ತು. ಅನಲಾಸುರನ ಪಾಪಕೃತ್ಯಗಳಿಂದ ಕಂಗಾಲಾದ ದೇವತೆಗಳು, ಮುನಿಗಳು ರಕ್ಷಣೆಗಾಗಿ ದೈತ್ಯ ಸಂಹಾರಿಯಾದ ಮಹಾವಿಷ್ಣುವಿನ ಮೊರೆ ಹೋದರು. ಆಗ ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಅನಲಾಸುರನ ಸಂಹಾರ ಅಸಾಧ್ಯ ಎಂದು ಹೇಳಿ ಪರಮೇಶ್ವರನ ಮೊರೆ ಹೋಗಲು ಸೂಚಿಸುತ್ತಾನೆ. ಅವರೆಲ್ಲರೂ ವಿಷ್ಣುವಿನ ಸೂಚನೆಯಂತೆ ಕೈಲಾಸಕ್ಕೆ ತೆರಳಿ ಅನಲಾಸುರನು ಸೃಷ್ಟಿಸುತ್ತಿರುವ ವಿನಾಶಗಳನ್ನು ಶಿವನಿಗೆ ತಿಳಿಸಿದಾಗ ಶಿವನು, ದೇವತೆಗಳೇ, ಅನಲಾಸುರನು ಬ್ರಹ್ಮದೇವನಿಂದ ವರ ಪಡೆದಿದ್ದಾನೆ. ನನ್ನ ಪ್ರಬಲ ತ್ರಿಶೂಲದಿಂದಲೂ ಆತನನ್ನು ಸಂಹರಿಸಲು ಸಾಧ್ಯವಿಲ್ಲ. ಆದರೆ ನಿಮ್ಮೆಲ್ಲರ ಸಂಕಷ್ಟಗಳನ್ನು ಪರಿಹರಿಸುವ ಶಕ್ತಿ ನನ್ನ ಪುತ್ರ ಗಣೇಶನಿಗಿದೆ. ನೀವೆಲ್ಲರೂ ಗಣಪತಿಯ ಮೊರೆ ಹೋಗುವುದೇ ಸೂಕ್ತ ಎಂದು ಹೇಳಿದಾಗ ದೇವತೆಗಳೆಲ್ಲರೂ ಗಣಪತಿಯನ್ನು ಭಕ್ತಿ ಭಾವದಿಂದ ಪ್ರಾರ್ಥಿಸಿ ತಮ್ಮ ಸಂಕಷ್ಟಗಳನ್ನು ಅರಿಕೆ ಮಾಡಿಕೊಂಡರು. ಅವರೆಲ್ಲರ ಬೇಡಿಕೆಯಂತೆ ಗಣಪತಿಯು ಉಗ್ರ ರೂಪ ತಾಳಿ ಅನಲಾಸುರನೊಂದಿಗೆ ಕಾದಾಡಲು ಹೊರಟನು.
ಬೆಂಕಿಯ ಜ್ವಾಲೆಯಿಂದ ದಗದಗಿಸುತ್ತಿದ್ದ ಅನಲಾಸುರನೊಂದಿಗೆ ಗಣಪತಿಯು ಘೋರ ಯುದ್ಧಕ್ಕಿಳಿದನು. ಅನಲಾಸುರನ ಮೇಲೆ ಪಾಶ, ಅಂಕುಶ, ಖಡ್ಗ ಮುಂತಾದ ಆಯುಧಗಳನ್ನು ಪ್ರಯೋಗಿಸಿದನು. ಆದರೆ ಅವು ಯಾವುವೂ ಅನಲಾಸುರನ ಮೇಲೆ ಪರಿಣಾಮ ಬೀರಲಿಲ್ಲ. ಕೊನೆಗೆ ಗಣಪತಿಯು ದೈತ್ಯ ರೂಪ ತಾಳಿ ಅನಲಾಸುರನನ್ನು ಕಬಳಿಸಿದನು. ಗಣಪತಿಯು ಬೆಂಕಿಯ ಉಂಡೆಯಂತಿದ್ದ ಅನಲಾಸುರನನ್ನು ನುಂಗಿದ್ದರಿಂದ ಗಣಪತಿಯ ಹೊಟ್ಟೆಯಲ್ಲಿ ಅತೀವವಾದ ಶಾಖ ಉತ್ಪತ್ತಿಯಾಯಿತು. ಅಸಹನೀಯವಾದ ಉಷ್ಣದಿಂದ ಗಣಪತಿಯು ನರಳಾಡಲು ಪ್ರಾರಂಭಿಸಿದನು. ಗಣಪತಿಯ ದೇಹವನ್ನು ತಣಿಸಲು ಗಂಗಾಜಲದಿಂದ ಅಭಿಷೇಕ ಮಾಡಲಾಯಿತು. ಆದರೂ ಶಾಖ ಕಡಿಮೆಯಾಗಲಿಲ್ಲ. ಎಳನೀರಿನ ಅಭಿಷೇಕ ಮಾಡಿದರೂ ಉಷ್ಣಾಂಶ ಕಡಿಮೆಯಾಗಲಿಲ್ಲ. ಶಿವನು ತನ್ನ ಚಂದ್ರಕಳೆಯನ್ನು ಗಣಪತಿಗೆ ಅರ್ಪಿಸಿದರೂ ಗಣಪತಿಯ ನೋವು ಶಮನವಾಗಲಿಲ್ಲ. ಮಹಾವಿಷ್ಣು ತಂಪಾದ ಕಮಲವನ್ನು ಅರ್ಪಿಸಿದರೂ ವಿನಾಯಕನ ವೇದನೆಗೆ ಮುಕ್ತಿ ದೊರೆಯಲಿಲ್ಲ. ಆಗ ಋಷಿಮುನಿಗಳು ಗರಿಕೆ ಹುಲ್ಲನ್ನು ಗಣಪತಿಗೆ ಅರ್ಪಿಸುವಂತೆ ಸಲಹೆ ನೀಡಿದರು. ಅದರಂತೆ ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಗಣಪತಿಗೆ ಅರ್ಪಿಸಿದಾಗ ಗಣಪತಿಯ ಶಾಖ ಹಾಗೂ ಸುಡುವ ಸಂವೇದನೆ ಮಾಯವಾಯಿತು. ತನ್ನ ನೋವನ್ನು ಶಮನಗೊಳಿಸಿದ ಗರಿಕೆಯ ಕಡೆಗೆ ಗಣಪತಿಯು ಅತೀವ ವಾತ್ಸಲ್ಯದಿಂದ ನೋಡಿದನು. ತನ್ನ ಪೂಜೆಯಲ್ಲಿ ಗರಿಕೆಯನ್ನು ಅರ್ಪಿಸುವ ಸರ್ವರಿಗೂ ಸನ್ಮಂಗಳವಾಗುವುದೆಂದು ಹರಸಿದನು. ಸ್ನೇಹಿತರೆ, ಇದೇ ಗರಿಕೆ ಹುಲ್ಲಿನ ಮಹತ್ವ. ಗಣಪತಿಯನ್ನು ಆರಾಧಿಸುವಾಗ ಗರಿಕೆ ಹುಲ್ಲನ್ನು ಮಾತ್ರ ಮರೆಯಬೇಡಿ.